ಹೇಳುವುದಕ್ಕೆ ಸುಲಭ ಅಂತ ಆಗಬಹುದು, ಆದರೆ ಹೆತ್ತ ತಾಯಿಯಲ್ವೇ ನಾನು? ಬಾ ಮಗನೇ, ನಿನಗೆ ವಿಷ ಕೊಡ್ತೇನೆ ಅಂತ ಹೇಳುವುದಕ್ಕೆ ಸಾಧ್ಯ ಉಂಟೆ? ಇಲ್ಲ. ನಿರ್ಮಲ ಮನಸ್ಸು ನನ್ನ ಮಗನದು. ಮಗುವನ್ನ ಹತ್ತಿರ ಕರೆದು ಮಗನೇ ಇದು ವಿಷ ಅಂತ ಹೇಳಿದ್ರು. ನನ್ನ ಮಗ ಯೋಚನೆ ಮಾಡುವುದೇನು, ಇದು ವಿಷ ಆಗಿರುವುದಕ್ಕೆ ಸಾಧ್ಯವೇ ಇಲ್ಲ, ಇದು ಬಿಸಿಯ ಹಾಲನ್ನು ನನ್ನ ಅಮ್ಮ ನನಗೆ ಕೊಡ್ತಾ ಇದ್ದಾಳೆ ಅಂತ ತಿಳಿದು ನನ್ನ ಮಗ ಆ ವಿಷವನ್ನ ಕುಡಿದ ಅಂತಾದ್ರೆ ಮತ್ತೆ ಪ್ರಪಂಚದ ಬೆಳಕು ನೋಡುವುದಕ್ಕೆ ನನ್ನ ಮಗ ಇರ್ತಾನೆಯೇ? ಖಂಡಿತ ಇರುವುದಕ್ಕೆ ಸಾಧ್ಯ ಇಲ್ಲ. ಯಾವ ತಾಯಿಯೇ ಆಗಿರಲಿ ದೇಹದ ರಕ್ತವನ್ನೇ ಹಾಲಾಗಿ ಮಾರ್ಪಡಿಸಿ ಮಗನಿಗೆ ಉಣಬಡಿಸಬೇಕಾದವಳು ಇವತ್ತು ಹೆತ್ತ ಮಗುವಿಗೆ ಕೈಯಾರೆ ವಿಷ ಕೊಡುವಂತ ನತದೃಷ್ಟ ತಾಯಿ ನಾನಾಗ್ತಾ ಇದ್ದೇನೆ. ಏನು ಮಾಡ್ಲಿ? ಯೋಚನೆ ಮಾಡಿ ನೋಡು ಕಯಾದು, ನಿನಗೆ ಮಗ ಬೇಕು ಇಲ್ಲ ನಿನಗೆ ಮಾಂಗಲ್ಯ ಬೇಕು ಅಂತ ನನ್ನವರು ಪ್ರಶ್ನೆ ಮಾಡ್ಲಿಲ್ವೇ? ಹೌದು, ನನ್ನವರ ಆಜ್ಞೆಯನ್ನು ನಾನು ಈಡೇರಿಸಲೇಬೇಕು, ಈಡೇರಿಸಲೇಬೇಕು. ಮಗನೇ,
ಏನಮ್ಮ?
ಮಗು
ಎತ್ತಿಕೊಳ್ಳುತ್ತವನನ್ನು ಮುದ್ದಿಸಿ ನೆತ್ತಿಯನು ವಾನಿಸಿ ಬಿಡದುರೇ.
ಮಗು
ಏನಮ್ಮ?
ಮುತ್ತ ನೀವು ತೊಡನೆ, ಮುತ್ತ ನೀವು ತೊಡನೆ ಕುವರನೊಳಿಂತೆಂದಳು ಕಯಾದು.
ಏನಮ್ಮ?
ಬಿಡು ಮಗನೇ ಛಲ ಸಾರಿಯೇ ಮಗನೇ,
ಏನಮ್ಮ?
ಮಗನೇ,
ಬಿಡು ಮಗನೇ ಛಲ ಸಾರಿಯೇ ನಿನಗಿದು ಮಗನೇ, ಬಿಡು ಛಲ ಸಾರಿಯ ನಿನಗಿದು ಹಗೆಯ ಕೊಂಡಾಡುವುದು ನಿರತದಿ.
ಅಮ್ಮ,
ಹಗೆಯ ಕೊಂಡಾಡುವುದು ನಿರತದಿ. ಜಗತಿಯೊಳಗೀಗ ಜನರು ಬೈಯರೆ,
ಮಗನೇ, ಯೋಚನೆ ಮಾಡಬೇಕು.
ಏನು ಹೇಳಮ್ಮ?
ಜಗತಿಯೊಳಗೀಗ ಜನರು ಬೈಯರೆ ಸುಗುಣ ನಿನಗೆ. ಜಗತಿಯೊಳಗೀಗ ಬೈಯರೆ ಸುಗುಣ ನಿನಗೆ. ಆ ಆ ಆ.
ಮಗನೇ, ಯಾವತ್ತು ನೀನು ಬಂದಾಗ ಬರಸೆಳೆದು ಬಿಗಿದಪ್ಪಿ ಸಂತೋಷವನ್ನು ಪಡುವವಳಾಗಿದ್ದೆ ಈ ತಾಯಿ.
ಅಮ್ಮ, ಹೌದಮ್ಮ.
ಆದ್ರೆ ಮಗನೇ, ಇವತ್ತು ಹಾಗಲ್ವ ಮಗು?
ಆ ರೀತಿಯಲ್ಲಿ ನೀವಿಲ್ಲ.
ಮಗನೇ,
ಯಾಕಮ್ಮ, ಏನಾಯ್ತು ಈಗ?
ಮತ್ತಿನ್ನೇನು ಅಲ್ಲ, ಪಾಠಶಾಲೆಗೆ ನೀನು ಹೋಗಿದ್ದೀಯಂತೆ, ಹೌದೇ ಮಗು?
ಏನು? ಹೌದಮ್ಮ.
ಆದ್ರೆ ಪಾಠಶಾಲೆಯಲ್ಲಿ ನಿನ್ನದೇ ಆದಂತಹ ಛಲವನ್ನೇ ನೀನು ಮುಂದುವರಿಸಿಕೊಂಡು ಬರ್ತಾ ಇದ್ದೀಯಂತೆ, ಹೌದೇನು ಮಗನೇ? ಮಗನೇ, ಈ ಛಲ ಎನ್ನುವಂತಹದ್ದು ಕೇವಲ ನಿನಗಷ್ಟೇ ಆಪತ್ತು ತಂದೊದಗಿಸುವುದಲ್ಲ.
ಮತ್ತೆ
ಹೆತ್ತ ತಾಯಿಯಾದ ನನ್ನ ಮುಖ ನೋಡಿ ಆದ್ರೂ ಯೋಚನೆ ಮಾಡಿ ನೋಡು ಮಗು.
ಏನಮ್ಮ?
ಛಲ ಸರಿಯಲ್ಲ ಮಗನೇ. ನೋಡು, ಗುರುಗಳು ಹೇಳಿಕೊಟ್ಟ ಹಾಗೆ ನೀನು ಹೇಳಬೇಕು. ಬೇಡ, ನಿನ್ನ ತಾಯಿಯಾಗಿ ನಾನು ಹೇಳಿಕೊಟ್ಟ ಹಾಗಾದ್ರೂ ನೀನು ಕೇಳಬೇಕು ಮಗನೇ. ಮಗನೇ, ಒಮ್ಮೆ ಶಂಕರ ಅಂತ ಹೇಳ್ತೀಯ ಮಗು?
ಇಲ್ಲ ಅಮ್ಮ, ಆಗೋದಿಲ್ಲ ಅಮ್ಮ.
ಹೇಳು ಮಗನೇ. ಶಿವ ಅಂತ ಹೇಳು ಮಗನೇ.
ಶ್ರೀಹರಿ,
ಓಂ ನಮ ಶಿವಾಯ ಅಂತಾದ್ರೆ ಹೇಳು ಮಗನೇ.
ಓಂ ನಮ ನಾರಾಯಣ.
ಮಗನೇ, ಗುರುಗಳು ಹಾಗೂ ನಿನ್ನ ತಂದೆ ನಿನ್ನನ್ನ ತಿದ್ದುವುದಕ್ಕೆ ಸರ್ವ ಪ್ರಯತ್ನ ಮಾಡಿದರು.
ಏನಮ್ಮ?
ಅಪ್ಪನ ಮಾತನ್ನು ನೀನು ಮೀರಿದೆಯಂತೆ, ಹೌದೇ ಮಗು?
ನಿಜ.
ಮಗನೇ, ಅವರು ಹೇಳಿಕೊಟ್ಟ ಹಾಗೆ ಹೇಳದೆ ಹರಿನಾಮ ಸಂಕೀರ್ತನೆ ಮಾಡ್ತೀಯಂತಲ್ಲ ಮಗನೇ, ಅದರಿಂದ ಏನು ಪ್ರಯೋಜನ ಮಗು?
ಏನು? ಹೌದು ಅಮ್ಮ.
ಹರಿಯ ನಾಮವ ಸ್ಮರಿಸದಿದ್ದರೆ ಆ
ಮಗನೇ,
ಹರಿಯ ನಾಮವ ಸ್ಮರಿಸದಿದ್ದರೆ ಬರುವುದೇನದ ಕೊರತೆ ನಿನಗದ.
ಹೇಳು ಮಗನೇ.
ಹರಿಯ ನಾಮವ ಸ್ಮರಿಸದಿದ್ದರೆ ಬರುವುದೇನದ ಕೊರತೆ ನಿನಗದ. ಸಿರಿವರನು ತಾಯೇನ ಈವನು, ಸಿರಿವರನು ತಾಯೇನ ನೀವನು, ಸಿರಿವರನು ತಾಯೇನ ನೀವನು ತರಳ ನಿನಗೆ. ಸಿರಿವರನು ತಾಯೇನ ಈವನು ತರಳ ನಿನಗೆ. ಮಗನೇ ಮಗನೇ.